ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆಯ KGF ತಾಲೂಕಿನ ಬೇತಮಂಗಲ ಕೆರೆ ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿಗ ಜನರನ್ನು ತುಂಬ ಆಕರ್ಷಿಸುತ್ತಿತ್ತು. ಫ್ಯಾಮ್ಲೀಸು, ಫ್ರೆಂಡ್ಸು ಎಲ್ಲ ಬಂದು ಈ ಒಂದು ನೀರಿನಲ್ಲಿ ಮೋಜು ಮಸ್ತಿ ಮಾಡಿಕೊಂಡು ದಿನಪೂರ್ತಿ ಅವರ ಸಮಯವನ್ನು ಕಳೆಯುತ್ತಿದ್ದರು. ಆದರೆ ಈಗ ಇದಕ್ಕೆ ಕಡಿವಾಣ ಬಿದ್ದಿದೆ. ಹೌದು ಜನರೇ, ಕೋಲಾರ ಜಿಲ್ಲೆಯ ಬೇತಮಂಗಲದ ಪಾಲಾರ್ ನದಿಯು ಹರಿಯುವ ಸಮಯದಲ್ಲಿ ಟೂರಿಸಂ ಸ್ಪಾಟ್ ಆಗಿ ಜನರನ್ನು ಆಕರ್ಷಿಸುತ್ತಿತ್ತು. ಇಲ್ಲಿ ಬೇರೆ ಬೇರೆ ಕಡೆಯಿಂದ ಜನರು ಬಂದು ಈ ಒಂದು ನೀರಿನಲ್ಲಿ ಆಟ ಆಡಿಕೊಂಡು ತುಂಬಾ ಸಮಯವನ್ನು ಕಳೆಯುತ್ತಿದ್ದರು ದಿನಪೂರ್ತಿ. ಆದರೆ ಈಗ ಇದ್ಯಾವುದಕ್ಕೂ ಅನುಮತಿ ಇಲ್ಲ. ಯಾಕೆಂದರೆ ಇತ್ತೀಚೆಗಷ್ಟೇ ನಮ್ಮ ಕೋಲಾರ ಜಿಲ್ಲೆಯ ಅಧಿಕಾರಿಗಳಾದ ಅಂದರೆ DC ಆಫೀಸ್ನವರು ಈ ಒಂದು ಅಣೆಕಟ್ಟನ್ನು ಮತ್ತು ಈ ಜನಸಂದಣಿಯನ್ನು ಪರಿಶೀಲಿಸಿ ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಪಾಲಾರ್ ನದಿಗೆ ಒಂದು ಹೆಸರುವಾಸಿಯಾದಂತಹ ಗಾದೆ ಮಾತು ಸಹ ಇದೆ. ಅದು ಏನಪ್ಪ ಅಂತಂದ್ರೆ, ನಮ್ಮ ಕೋಲಾರದ ಚಿನ್ನಕ್ಕಿಂತ ಪಾಲಾರ್ ನದಿಯ ರುಚಿಯೇ ಮೇಲು ಅಂತ. ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಈ ಒಂದು ಗಾದೆ ಮಾತು. ಆದ್ರೆ ಈ ಒಂದು ಗಾದೆ ಮಾತನ್ನು ನಮ್ಮ ಅಪ್ಪ ನನ್ಗೆ ಆಗಾಗ ಹೇಳ್ತಾ ಇದ್ರು. ನಿಜ ಸ್ನೇಹಿತರೆ, ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆಯ ಪಾಲಾರ್ ನದಿಯ ನೀರು ಅಷ್ಟೊಂದು ರುಚಿಕರವಾಗಿ ಮತ್ತು ಅದ್ಭುತವಾಗಿತ್ತಂತೆ. ಇದನ್ನು ಅರಿತ ಬ್ರಿಟಿಷರು ನಮ್ಮ KGF ಚಿನ್ನದ ಗಣಿಗೆ ಕುಡಿಯುವ ನೀರನ್ನು ಪೂರೈಸಲು ಇಲ್ಲಿ ಅಣೆಕಟ್ಟನ್ನು ಕಟ್ಟಿ ದೊಡ್ಡ ದೊಡ್ಡ ಕಲುವೆ ಪೈಪಿನ ಮುಖಾಂತರ ಚಿನ್ನದ ಗಣಿಗೆ ನೀರನ್ನು ಸರಬರಾಜು ಮಾಡಿಕೊಳ್ಳುತ್ತಿದ್ದರು. ನೋಡಿದರ ಸ್ನೇಹಿತರೆ, ಎಷ್ಟು ಅದ್ಭುತವಾದ ಚರಿತ್ರೆ ಇದೆ ನಮ್ಮ ಕೋಲಾರದ ಪಾಲಾರ್ ನದಿಗೆ. ಹಬ್ಬ ಆಗಿನ ಕಾಲದಲ್ಲಿ ಎಷ್ಟು ಚಿನ್ನ ಸಿಗುತ್ತಿತ್ತೋ ಕೋಲಾರದ KGFನಲ್ಲಿ ಅಷ್ಟೇ ಶುದ್ಧವಾದ ಮತ್ತು ರುಚಿಕರವಾದ ನೀರು ಸಹ ದೊರಕುತ್ತಿತ್ತು ನಮ್ಮ ಪಾಲಾರ್ ನದಿಯ ಮುಖಾಂತರ. ಆದರೆ ಈಗ ನಿಮಗೆ ಹೇಳುವಷ್ಟು ಇಲ್ಲ, ನಿಮಗೆ ಗೊತ್ತಿರುವುದೇ. ಏಕೆಂತಂದರೆ ಇವಾಗ ನೀರೆಲ್ಲ ತುಂಬ ಕೊಳಕಾಗಿದೆ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿ ಬೇತಮಂಗಲದ ಬಗ್ಗೆ ತುಂಬ ವಿಡಿಯೋಗಳಿದ್ದಾವೆ ಫ್ರೆಂಡ್ಸ್, ವೀಕ್ಷಿಸಿ, ಒಮ್ಮೆ ವೀಕ್ಷಿಸಿ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಕೋಡಿ ಹೋಗ್ತಿದೆ ಪಾಲಾರ್ ನದಿ ಅಂತ ಹೇಳ್ಬಿಟ್ಟು ಯಾರೂ ಬರೋಕ್ಕೆ ಹೋಗಬೇಡಿ. ಯಾಕಂದರೆ 24x7 hours ಪೊಲೀಸವರು ಇಲ್ಲೇ ಇರ್ತಾರೆ, ಯಾರನ್ನೂ ಬಿಡೋದಿಲ್ಲ. ಬಂದು ತುಂಬ ವೇಸ್ಟ್ ಮಾಡ್ಕೊತೀರ, ಅದಕ್ಕೆ ಯಾರೂ ಬರಬೇಡಿ ಫ್ರೆಂಡ್ಸ್. ಇಂಥದ್ದೇ ಮತ್ತೊಂದು ಅದ್ಭುತವಾದಂತಹ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.